ಸ್ವಾಗತ ನಾನು ನಿಮ್ಮ ರಂಜಿತಾ ಕಲ್ಬಕಿ ತಾಲೂಕಿನ ಸುಕ್ಷೇತ್ರ ಹಡಗಿಲ್ ಹಾರುತಿ ಗ್ರಾಮದ ಶ್ರೀ ಕಂಡಿ ಬಸವೇಶ್ವರ ಜಾತ್ರಾ ಮಹೋತ್ಸವವು ಏಪ್ರಿಲ್ ಹದಿನಾಲ್ಕರಿಂದ ಹದಿನೈದು ದಿನಗಳ ಪರ್ಯಂತ ಗುಡ್ಡಾಪುರದ ವರದಾನೇಶ್ವರಿ ಮಹಾಪುರಾಣಕ್ಕೆ ಚನ್ನಮಲ್ಲೇಶ್ವರ ಸ್ವಾಮಿಗಳು ತೀರಿನ ಮಠ ಕಣದ ಶ್ರೀಗಳಿಂದ ಪುರಾಣ ಪ್ರಾರಂಭವಾಗಿದ್ದು ಹಾಗೂ ಏಪ್ರಿಲ್ ಂದು ಶ್ರೀ ಕಂಠಿ ಬಸವೇಶ್ವರ ಭವ್ಯ ರಥೋತ್ಸವವು ಶ್ರೀ ಗುರುನಾಥ್ ಮಹಾಶಿವಯೋಗಿಗಳ ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನದ ಸೌಡ್ಗಿ ಇವರ ಅಮೃತ ಹಸ್ತದಿಂದ ರಥೋತ್ಸವ ನಡೆದಿದೆ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಕುಸ್ತಿ ಪಲ್ಲಕ್ಕಿ ಮೆರವಣಿಗೆ ಇನ್ನಿತರ ಕಾರ್ಯಕ್ರಮಗಳು ಜರುಗಿವೆ ಎಂದು ಗ್ರಾಮಸ್ಥರು ಮಾಧ್ಯಮದ ಮುಂದೆ ತಿಳಿಸಿದರು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜಾತ್ರಾ ಮಹೋತ್ಸವದಂಗ ಪುರಾಣ ಪ್ರಾರಂಭದೊಂದಿಗೆ ಪುರಾಣ ಪ್ರಾರಂಭ ಪ್ರ ಪ್ರಾರಂಭದಲ್ಲಿ ಶಠಸ್ಥಲಗುರುವ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯಪ್ಪಂಗ್ಳವರ ಆಶೀರ್ವಾದದಿಂದ ಅಮೃತ ಹಸ್ತದಿಂದ ಪುರಾಣವನ್ನು ಪ್ರಾರಂಭಗೊಂಡು ಜಗದಾದಿ ಜಗದ್ಗುರು ಶಿವಲಿಂಗೇಶ್ವರರ ಮಠದ ಪೀಠಾಧಿಪತಿಗಳು ಬಂದು ಮತ್ತು ಬಹುಲಾದ ಶ್ರೀಗಳು ಮುಗಲ್ನಾಗದ ಶ್ರೀಗಳು ಎಲ್ಲ ಪರಮ ಪೂಜ್ಯರ ಪವಿತ್ರ ಆಶೀರ್ವಾದ ಪಡ್ಕೊಂಡು ಹದಿನೈದು ದಿನ ಪರ್ಯಂತರ ಬಗ್ಗೆ ವರದಾನೇಶ್ವರಿ ಗುಡ್ಡಾಪುರದ ಮಹಾತಾಯಿಯ ಪುರಾಣವನ್ನು ಮಹಾಮಂಗಲವನ್ನು ಮಾಡಿಕೊಂಡು ಇವತ್ತೇ ಮುಂಜಾನೆ ಬೆಳಗ್ಗೆ ರಮಿ ಮುಹೂರ್ತದಲ್ಲಿ ಶ್ರೀ ಗುರು ಕಂಠಿ ಬಶ್ವೇಶ್ವರ ಕೃತ ಸ್ವಯಂ ಗದಿಗೆಗೆ ರುದ್ರಾಭಿಷೇಕ ಮತ್ತು ವಿಲ್ವಾರ್ಚನೆಯೊಂದು ಮಂಜಾಗಿ ಉತ್ಸವವನ್ನು ಮಾಡಿಕೊಂಡು ಮತ್ತು ಹಿರೇಮಠ ಸಂಸ್ಥಾನದ ಮನೆತನದಿಂದ ಕಳಸಾರೋಹಣ ಮತ್ತು ಪಡಿಶೆಟ್ಟಿಯವರ ಮನೆತನದಿಂದ ಮಿಣಿ ಉತ್ ಉತ್ಸವ ಮಾಡಿಕೊಂಡು ಗ್ರಾಮದ ಪೊಲೀಸ್ ಪಾಟ್ಲರ ಮನೆಯಿಂದ ಕುಂಭೋತ್ಸವ ಮಾಡಿಕೊಂಡು ಸಮಸ್ತ ಗ್ರಾಮಸ್ಥರ ಪರ್ವದಿಂದ ಮತ್ತು ಆಹಾರವಾಗಿರ್ತಕ್ಕಂಥ ಒಂದು ಭವ್ಯ ಮಂದಿರದಿಂದ ಶ್ರೀ ಗುರು ಸವಳಿಗೆ ಶಿವಲಿಂಗೇಶ್ವರರ ಮಠದ ಶ್ರೀ ಗುರುನಾಥ ಮಹಾಶಿವಗಳವರೊಂದಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕಂಠಿ ವಿಶ್ವೇಶ್ವರ ದೇವಸ್ಥಾನ ಪವಿತ್ರ ಸ್ಥಳದಲ್ಲಿ ರಥೋತ್ಸವ ಜರುಗುವುದು ಇಂತೆ ಹಿಂದೆ ಮಾಡಿದಂಥ ಪುಣ್ಯದ ಫಲದಿಂದ ನಾವು ಕೂಡ ಅದೇ ರೀತಿಯಾಗಿ ಬಂದಿದ್ದೇವೆ ಕಂಠಿ ವಿಶ್ವೇಶ್ವನ ಭೇಟಿದವರಿಗೆ ಭೇಟಿ ಕೊಟ್ಟು ಕಾಮಧೇನು ಕಲ್ ಕಲ್ಪರು ಕ್ಷಣಿಸಿಕೊಂಡಿರುವಂಥ ಕಂಠಿ ವಿಶ್ವೇಶ್ವನ ಸುಕ್ಷೇತ್ರವಾಗಿರ್ತಕ್ಕಂಥ ಹಡಿಗಲ ಗ್ರಾಮದ ಭಕ್ತರಿಗೂ ಧನ್ಮನ ಧನವನ್ನು ಕೊಡುವಂಥ ಶಕ್ತಿಯನ್ನು ಕೊಟ್ಟು ಜಾತ್ರೆಯನ್ನು ಬಹಳ ಆನಂದವಾಗಿ ಸಾಗು ಸಾಗುತ್ತಿರುವಂಥ ಶಕ್ತಿ ಇದಕ್ಕೆ ಎಲ್ಲರೂ ಸಹಕಾರದಿಂದ ಗ್ರಾಮದವರು ಸುತ್ತಮುತ್ತಿನ ಗ್ರಾಮದವರು ಮತ್ತು ಹುಳಬರಗಾದವರು ಯಾರಾದರೂ ಕಂಠಿ ವಿಶ್ವೇಶ್ವರನ ಭಕ್ತರು ಎಲ್ಲಾರಪ್ಪ ಅಂತ ಕೇಳಿದ್ರು ಅವರೆಲ್ಲರೂ ಬಂದು ತನುಮನ್ನು ಧನವನ್ನು ಸೇವೆಯನ್ನು ಸಲ್ಲಿಸಿ ಮತ್ತು ನಮ್ಮ ಗ್ರಾಮದ ಜಾತ್ರೆ ಒಂದು ದೈವ ಅಧೀತವಾಗಿ ಮತ್ತು ಉದ್ಭವದಿಂದ ಸಾಗಿ ಬಂದಿರುವಂಥ ಈ ರಥೋತ್ಸವ ಇದಕ್ಕೆ ಸರ್ವರು ಮತ್ತು ತಮ್ಮೆಲ್ಲರ ಈ ಗುರುವಿನ ಆಶೀರ್ವಾದ ಪಡ್ಕೊಂಡು ಪುಣಿತರಾಗಬೇಕಂತ ಶ್ರೀ ಗುರು ಕಂಠಿ ವಿಶ್ವೇಶ್ವನ ಪ್ರತಿಗತಿಗೆ ಅನಂತ ಭಕ್ತಿಯಿಂದ ಹಣಿಮಣೆದು ನಾನು ಸುಕ್ತವಾಗಿರ್ತಕ್ಕಂಥ ಶಕ್ತಿ ಎಲ್ಲಿಸ್ತೀನಿ ಶ್ರೀ ಕಂಠಿ ಬಸವೇಶ್ವರ ದೇವಸ್ಥಾನ ವತಿ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಗ್ರಾಮದ ಪರವಾಗಿ ಎಲ್ಲರಿಗೂ ಸ್ವಾಗತ ಕೋರ್ಕೊಂಡು ಹಾಗೂ ಜಾತ್ರೆಯ ಎಲ್ಲ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳೆಲ್ಲರೂ ಭಾಗವಹಿಸಬೇಕಾಗಿ ವಿನಂತಿ ಹಾಗೂ ಶ್ರೀ ಕಂಠಿ ಬಸವೇಶ್ವರ ಮಹಾರಾಜಕ್ಕೆ